ಬೆಟ್ಟಿಂಗ್ ಉದ್ಯಮ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಅದರಲ್ಲೂ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿಯ ಕೋಟಿ ಕೋಟಿ ಬೆಲೆಯ ಸಾಮ್ರಾಜ್ಯವನ್ನ ಕಂಡು ED ಕೂಡ ದಂಗಾಗಿದೆ. ಇದೀಗ ಮತ್ತೊಂದು ಸ್ಫೋಟಕ ರಹಸ್ಯವನ್ನ ED ಭೇದಿಸಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ಸ್ ಇದೆ, ನೋಡ್ಕೊ ಬನ್ನಿ. ವೀರೇಂದ್ರ ಪಪ್ಪಿ ಆಸ್ತಿ ಕಂಡು ಬೆಚ್ಚಿದ ED. ಬರೋಬ್ಬರಿ 40 ಕೆಜಿ ಬಂಗಾರ seize. Casino business, online offline betting ಪ್ರಕರಣದಲ್ಲೇ ಕಾಂಗ್ರೆಸ್ ಶಾಸಕ ಉದ್ಯಮಿ ವೀರೇಂದ್ರ ಪಪ್ಪಿಯ ಸಾಮ್ರಾಜ್ಯ ಕಂಡು ED shock ಆಗಿದೆ. ಇದೀಗ ಎರಡು ಬ್ಯಾಂಕ್ ಲಾಕರ್ನಲ್ಲಿದ್ದ 50 ಕೋಟಿ ರೂಪಾಯಿ ಮೌಲ್ಯದ 40 ಕೆಜಿ ಚಿನ್ನವನ್ನ ಸೀಸ್ ಮಾಡಿದ್ದಾರೆ. ಈ ಕೇಸ್ನಲ್ಲಿ ವಶಕ್ಕೆ ಪಡೆದ ಒಟ್ಟು ಆಸ್ತಿ ಮೌಲ್ಯ 150 ಕೋಟಿ ರು ದಾಟಿದೆ. ಅಕ್ರಮ ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್, ಅಕ್ರಮ ಹಣ ವರ್ಗಾವಣೆ ಪ್ರಕರಣದ ದುರ್ಗಾದ ಶಾಸಕನಿಗೆ ED ಅಧಿಕಾರಿಗಳು ಬೆಂಡೆತ್ತುತ್ತಾ ಇದ್ದಾರೆ. ಬಂಧಿತ ಶಾಸಕ ಕೆಸಿಎ ವೀರೇಂದ್ರ ಪಪ್ಪಿಗೆ ED ಅಧಿಕಾರಿಗಳು ಮತ್ತೊಂದು ಆಘಾತವನ್ನ ನೀಡಿದ್ದಾರೆ. ಪಪ್ಪಿಗೆ ಸೇರಿದ ಬ್ಯಾಂಕ್ ಲಾಕರ್ಗಳಿಂದ 50 ಕೋಟಿ ರೂಪಾಯಿ ಮೌಲ್ಯದ 40 ಕೆಜಿ ಚಿನ್ನಾಭರಣವನ್ನ ಜಪ್ತಿ ಮಾಡಿದ್ದಾರೆ. ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆಸಿಎ ವೀರೇಂದ್ರ ಪಪ್ಪಿಯನ್ನ ಆಗಸ್ಟ್ ತಿಂಗಳು ಸಿಕ್ಕಿಂನ ಗ್ಯಾಂಗ್ಟಕ್ನಲ್ಲಿ ಬಂಧಿಸಲಾಗಿತ್ತು. ಅಂದಿನಿಂದಲೂ ಪ್ರಕರಣದಲ್ಲಿ ಹೊಸ ಹೊಸ ಅಕ್ರಮಗಳು ಬೆಳಕಿಗೆ ಬರ್ತಾ ಇವೆ. ನಿನ್ನೆ ನಾಲ್ಕನೇ ಬಾರಿಗೆ ಚಳ್ಳಕೆರೆ ಪಟ್ಟಣದಲ್ಲಿ ED ಅಧಿಕಾರಿಗಳು ಶೋಧವನ್ನ ನಡೆಸಿದ್ದಾರೆ. ಈ ವೇಳೆ ಬೃಹತ್ ಬೇಟೆ ಆಡಿ ಮುಗಿಸಿದ್ದಂತಹ EDಗೆ ಎಲ್ಡೊರಾಡೋ ಬಂಗಾರವೇ ಸಿಕ್ಕಿದೆ. ಚಳ್ಳಕೆರೆ ಬ್ಯಾಂಕ್ನಲ್ಲಿದ್ದಂತಹ ಎರಡು ಲಾಕರ್ನಲ್ಲಿ ಗೋಲ್ಡ್ ಸೀಸ್ ಮಾಡಲಾಗಿದೆ. 50 ಕೋಟಿ 33 ಲಕ್ಷ ಮೌಲ್ಯದ ಗೋಲ್ಡ್ ಸೀಸ್ ಮಾಡಲಾಗಿದ್ದು, ಒಟ್ಟು 40 ಕೆಜಿ ತೂಕದ 24 ಕ್ಯಾರೆಟ್ ಚಿನ್ನದ ಬಿಸ್ಕೆಟ್ಗಳು ಸಿಕ್ಕಿವೆ. ಇದಕ್ಕೂ ಮೊದಲು 21 ಕೆಜಿ ಚಿನ್ನದ ಗಟ್ಟಿಯನ್ನ ED ವಶಕ್ಕೆ ಪಡೆದಿತ್ತು. ಚಿನ್ನ, ಬೆಳ್ಳಿ, ಬ್ಯಾಂಕ್ ಖಾತೆಗಳು, ದುಬಾರಿ ವಾಹನಗಳು ಎಲ್ಲದರ ರೂಪದಲ್ಲಿಯೂ 103 ಕೋಟಿ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಬೆಟ್ಟಿಂಗ್ ವಹಿವಾಟಿನಿಂದಲೇ ಅಂದಾಜು 2000 ಕೋಟಿಗೂ ಹೆಚ್ಚು ಗಳಿಕೆಯನ್ನ ಮಾಡಿದ್ದಾರಂತೆ.